ನಮಸ್ತೆ ಸ್ನೇಹಿತರೆ.
ಶಿಕ್ಷಣ ಮತ್ತು ಜ್ಞಾನಕ್ಕಾಗಿ ಶಕ್ತಿಯುತ ಸರಸ್ವತಿ ಮಂತ್ರ. ಸರಸ್ವತಿ ದೇವಿ ಯಾರು? ಸರಸ್ವತಿ ದೇವಿಯು ಬುದ್ಧಿವಂತಿಕೆ, ಜ್ಞಾನ, ಕಲೆ, ಸಂಗೀತ ಮತ್ತು ಪ್ರಜ್ಞೆಯ ದೇವತೆ. ಶುದ್ಧ ಬಿಳಿ ಸೀರೆ ಉಟ್ಟಿದ್ದಾಳೆ. ಅವಳು ಬಿಳಿ ಕಮಲದ ಮೇಲೆ ಕುಳಿತಿದ್ದಾಳೆ. ಬ್ರಹ್ಮ, ವಿಷ್ಣು ಮತ್ತು ಶಿವ ಈ ದೇವರುಗಳು ಸಹ ಅವಳಿಂದ ಆಶೀರ್ವಾದ ಪಡೆಯಲು ಅವಳನ್ನು ಪೂಜಿಸುತ್ತಾರೆ. ವಿದ್ಯಾರ್ಥಿಗಳು, ಸಂಗೀತಗಾರರು, ಗಾಯಕರು ಸರಸ್ವತಿ ದೇವಿಯನ್ನು ಪೂಜಿಸಿ ಆಶೀರ್ವಾದ ಪಡೆಯುತ್ತಾರೆ. ಸರಸ್ವತಿ ಮಂತ್ರಗಳನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಸರಸ್ವತಿ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮ ಮನಸ್ಸನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ಪ್ರಬುದ್ಧಗೊಳಿಸಲು ಸಹಾಯ ಮಾಡುತ್ತದೆ. ಸರಸ್ವತಿ ಮಂತ್ರವು ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಮತ್ತು ಸಂವಹನ ಕೌಶಲ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅವರು ಕಲಿಕೆಯ ಹಂತದಲ್ಲಿರುವುದರಿಂದ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಮುಖ್ಯವಾಗಿದೆ ಮತ್ತು ಅವರು ಸಾಮಾನ್ಯವಾಗಿ ಸ್ಮರಣೆಯನ್ನು ಹೆಚ್ಚಿಸಲು ಪರಿಹಾರವನ್ನು ಹುಡುಕುತ್ತಾರೆ. ಹಾಗಾದರೆ ಪರಿಶೀಲಿಸೋಣ. ಓಂ ಐಂ ಸರಸ್ವತ್ಯಯೇ ನಮಃ. ಈ ಮಂತ್ರವು ಜ್ಞಾಪಕ ಶಕ್ತಿಯನ್ನು ಸುಧಾರಿಸಲು ಸಹಕಾರಿ. ಓಂ ಐಂ ಹ್ರೀಂ ಕ್ಲೀಂ ಮಹಾ ಸರಸ್ವತಿ ದೇವಿಯೇ ನಮಃ. ಈ ಮಂತ್ರವು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು 108 ಬಾರಿ ಪಠಿಸಲು ಅವರಿಗೆ ಸಲಹೆ ನೀಡಲಾಗುತ್ತದೆ. ಓಂ ಸರಸ್ವತ್ಯೇ ಚ ವಿದ್ಮಹೇ ಬ್ರಹ್ಮಪುತ್ರಿಯೇ ಚ ಧೀಮಹಿ ತನ್ನಃ ದೇವಿ ಪ್ರಚೋದಯಾತ್. ಈ ಮಂತ್ರವು ಸಂಗೀತ, ಗಾಯನ ಮುಂತಾದ ಯಾವುದೇ ಕಲಾ ಪ್ರಕಾರವನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತದೆ. ಅವರು ಪ್ರತಿದಿನ ಈ ಮಂತ್ರವನ್ನು ಜಪಿಸಬೇಕು.
ಓಂ ಐಂಗ್ ಮಹಾಸರಸ್ವತ್ಯೇ ನಮಃ. ಈ ಮಂತ್ರವು ಸ್ಮರಣೆಯನ್ನು ಸುಧಾರಿಸಲು ಮತ್ತು ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನ ಕನಿಷ್ಠ 21 ಬಾರಿ ಈ ಮಂತ್ರವನ್ನು ಪಠಿಸಿ. ವದ್ವದ್ ವಾಗ್ವಾದಿನಿ ಸ್ವಾಹ. ಈ ಮಂತ್ರವು ಭಾವನೆಗಳನ್ನು ಮತ್ತು ಮನಸ್ಸನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ತಮ್ಮ ಭಾವನೆಗಳನ್ನು ಮತ್ತು ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದ ಮತ್ತು ಏಕಾಗ್ರತೆ ಮಾಡಲು ಸಾಧ್ಯವಾಗದವರು ದಿನಕ್ಕೆ 51 ಬಾರಿ ಈ ಮಂತ್ರವನ್ನು ಪಠಿಸಿ. ಸರಸ್ವತಿ ವಂದನ. ಯ ಕುಂಡೇಂದು ತುಷಾರಹರ ಧವಲ ಯ ಶುಭ್ರವಸ್ತ್ರಾವೃತ ಯ ವೀಣವರದಂಡ ಮಂಡಿತಕರ ಯ ಶ್ವೇತಪದ್ಮಾಸನ ಯ ಬ್ರಹ್ಮಚ್ಯುತ ಶಂಕರ ಪ್ರಭೃತಿಭಿಃ ದೇವೈ ಸದಾ ಪೂಜಿತ ಸ ಮಾಂ
ಪತ್ತು
ಸರವತಿ ಭಗವತಿ ನಿಶೇಷ ಜಾಡ್ಯಪಹ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.